ಹಾಗಾಗಿ ಸ್ವಲ್ಪ ತಡ ಆಗೋಯ್ತು. ಇಲ್ಲ, ನನಗೆ ಸುನೈನಾ ಫಸ್ಟ್ ನನ್ಗೆ ಫೋನ್ ಮಾಡಿ ಹೇಳಿದ್ರು ಈ ತರ ಒಂದು ಸಿನಿಮಾ ಇದೆ ಅಂತ. ನಾನು ಡೈರೆಕ್ಟ್ ಯಾರು ಅಂತೆಲ್ಲ ಕೇಳಿದೆ. ಆಮೇಲೆ ಶಿವಾಜಿ ಸುರತ್ಕಲ್ ಕೂಡ ನಾನು ನೋಡಿದ್ದೆ, ನನಗೆ ಇಷ್ಟ ಆಗಿತ್ತು. ಆಕಾಶ್ ಅವ್ರ ವರ್ಕ್ ಇಷ್ಟ ಆಗಿತ್ತು. ಆಮೇಲೆ ಅಫ್ಕೋರ್ಸ್ ರಮೇಶ್ ಸರ್ ಬಗ್ಗೆ ಏನು ಹೇಳೋದೇ ಬೇಕಾಗಿಲ್ಲ. And very happy birthday sir, wish you many many happy returns of the day. ನಾನು ಊರಿಗೆ ಹೋಗಿದ್ದೆ, ನಾನು ತೀರ್ಥಹಳ್ಳಿಲಿದ್ದೆ. ಅಲ್ಲಿ ಹೇಳಿದೆ ಈ ತರ ರಮೇಶ್ ಸರ್ ಜೊತೆ ಒಂದು ಸಿನಿಮಾ ಮಾಡ್ತಾ ಇದೀನಿ ಅಂತ. ಆ ರೂಮಲ್ಲಿ ಒಂದು 15-20 ಜನ ಇದ್ರು, ಲೇಡೀಸ್ ಎಲ್ಲ. ಎಲ್ಲರೂ ಏನ್ರಿ ಅವ್ರಿಗೆ ಏಜೇ ಆಗಲ್ಲ ಅವರಿಗೆ, ಎಲ್ಲರೂ ಒಟ್ಟಿಗೆ. ನಾನು ಅದೇ ಹೇಳಿದೆ, ಹೈಕೋರ್ಟ್ ಇಂದ ಅವರು ಏಜ್ ಮೇಲೆ ಸ್ಟೇ ಆರ್ಡರ್ ತಂದ್ಕೊಂಡ್ಬಿಟ್ಟಿದ್ದಾರೆ. So he doesn't get age.
ಈ ಲೈನ್ ಚೆನ್ನಾಗಿದೆ, ಈ ಲೈನ್ ಚೆನ್ನಾಗಿದೆ. ಯಾವ್ದಾದ್ರು ವೇದಿಕೆಯಲ್ಲಿ ನಾನು ಬಳಸ್ತೀನಿ.
ಎಷ್ಟು ವರ್ಷ ಸ್ಟೇ ಆರ್ಡರ್ ತಂದಿದ್ದೀರಾ ಸರ್ ನೀವು ಏಜ್ ಮೇಲೆ? ಸೊ ಆ ತರ ಇತ್ತು. ಆಮೇಲೆ ನಾನು ಚಿಕ್ಕ ವಯಸ್ಸಲ್ಲೂ ಅಷ್ಟೇ, ನನಗೆ ಸಿನಿಮಾ ನೋಡಕ್ಕೆ ಮನೆಯಿಂದ ಅಂದ್ರೆ ಥಿಯೇಟರ್ಗೆ ಹೋಗಿ ನೋಡ್ಬೇಕು ಅಂದ್ರೆ ಅದು ಒಂದು ರಮೇಶ್ ಅರವಿಂದ್ ಸರ್ ಇರ್ಬೇಕು, ಇಲ್ಲ ಅಂದ್ರೆ ಅನಂತ್ ನಾಗ್ ಸರ್. ಇದು ಬಿಟ್ರೆ ಇನ್ಯಾವ ಮೂವಿಗೂ ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ. ಯಾಕೆ ಒಂದ್ ಸ್ವಲ್ಪ ಆಕ್ಷನ್ ವೈಲೆನ್ಸ್ ಆ ತರದೆಲ್ಲ ಜಾಸ್ತಿ ಇರುತ್ತೆ ಅಂತ. ಸೊ ಹಾಗಾಗಿ ನಾನು ಅವ್ರ ಸಿನಿಮಾ ನೋಡಿ ಅಂದ್ರೆ ಕಲ್ತವನು, ಆಸೆ ಪಟ್ಟವನು, ಒಬ್ಬ ಆಕ್ಟರ್ ಆಗ್ಬೇಕು ಅಂತ, ಒಂದು ನಟ ಆಗ್ಬೇಕು ಅಂತ ಆಸೆ ಪಟ್ಟವನು. ಸೊ ಹಾಗಾಗಿ ಅವ್ರ ಜೊತೆ ಒಂದು ಅವಕಾಶ ಸಿಕ್ತಲ್ಲ ಸಿನಿಮಾದಲ್ಲಿ, ನಾನು ಇಮಿಡಿಯೇಟ್ ಆಗಿ ಆ ಆಪರ್ಚುನಿಟಿನ ಗ್ರಾಬ್ ಮಾಡಿದೆ. ಆಮೇಲೆ ಆಕಾಶ್ ಅವ್ರ ಜೊತೆ ನಾನು ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೆ, ಲೈಫ್ ಇಷ್ಟೇನಲ್ಲಿ. ಅದು ನನಗೆ ಮರ್ತೋಗಿತ್ತು ಆಕ್ಚುಲಿ, ಅವರೇ ನೆನ್ಸಿದ್ರು ನಾನು ಒಂದು ಚಿಕ್ಕ ಪಾತ್ರ ಮಾಡಿದೀನಿ ಅಂತ. ಸೊ ಅದೇ ತರ ಈ ಸಿನಿಮಾದಲ್ಲೂ ನಾನು ಒಂದು ಚಿಕ್ಕ ಪಾತ್ರ ಮಾಡಿದೀನಿ. ಹೋಪ್ಫುಲಿ ಆ ಪಾತ್ರಕ್ಕೆ ನಾನು ಜೀವ ತುಂಬಿದೀನಿ ಅಂತ ಅನ್ಕೊಂಡಿದೀನಿ. ಅಂಡ್ ರಾಧಿಕಾ ನಾರಾಯಣ ಅವರು ನನ್ನ ಸಿನಿಮಾದಲ್ಲಿ ಎಡಗೈಲಿ ಅವರೊಂದು ಚಿಕ್ಕ ಪಾತ್ರ ಮಾಡಿದ್ರು. ನಾನೀಗ ಅವ್ರ ಸಿನಿಮಾದಲ್ಲಿ ನಾನೊಂದು ಚಿಕ್ಕ ಪಾತ್ರ ಮಾಡ್ತಾ ಇದ್ದೀನಿ. So it was a wonderful experience. ಆಮೇಲೆ ನಮ್ದು ಊರಿನ ಕನೆಕ್ಷನ್ ಇದೆ, ನಮ್ದು ರವಿ ಕಶ್ಯಪ್ ಅವ್ರದ್ದು. ಸೊ ನಮ್ಮ ಸಾಗರ ಸಿರ್ಸಿ ಸಿದ್ದಾಪುರ ಕನೆಕ್ಷನ್ ಇದೆ. ಸೊ ಹಾಗಾಗಿ ಇದೊಂದು ಒಳ್ಳೆ ಸಿನಿಮಾ ಆಗಿದೆ, ಒಳ್ಳೆ ತಂಡ ಇದೆ, ಒಳ್ಳೆ ಉತ್ಸಾಹ, ಉದ್ದೇಶ ಎಲ್ಲ ಕರೆಕ್ಟ್ ಆಗಿದೆ. ಸೊ ಹಾಗಾಗಿ ಒಂದು ನನ್ನ ಕೆಲಸ ನಾನು ಕರೆಕ್ಟ್ ಆಗಿ ಮಾಡಿದೀನಿ ಅಂತ ಅನ್ಕೊಂಡಿದೀನಿ. ಏನ್ ಆಕಾಶ? And he super passionate ಇವರು ಆಕಾಶ್ ಅವರು. ಈ ಮಾನಿಟರ್ ನಾವು ಆಕ್ಟ್ ಮಾಡ್ತಾ ಇದ್ರೆ ಅವ್ರ ಮಾನಿಟರ್ ನೋಡಿ ಅವ್ರು ನಗ್ತಾ ಇರ್ತಾರೆ, ಅವರು is very expressive ಆಯ್ತಾ. ನಾನು ರಮೇಶ್ ಸರ್ ಅದೇ ಮಾತಾಡ್ಕೊಂಡ್ವಿ, ಮಾನಿಟರ್ ಒಂದ್ಸತಿ ಈಗ ನಾವು ಲೈವ್ ನಡೀತಾ ಇರ್ಬೇಕಾದ್ರೆ ಆ ತರ ಎಕ್ಸ್ಪ್ರೆಷನ್ ಕೊಟ್ರೆ ಓಕೆ, ಸೆಕೆಂಡ್ ಟೈಮ್ ರಿಪೀಟ್ ಆಗಿ ನೋಡಿದಾಗ್ಲೂ ಅದೇ ತರ ಇರುತ್ತೆ ಅವ್ರದ್ದು. ಸೊ he super passionate. ಆಮೇಲೆ technically is very strong, editing sense ತುಂಬಾ ಚೆನ್ನಾಗಿದೆ. And he's himself is editor. So ಹಾಗಾಗಿ ಅವರಿಗೆ ಎಕ್ಸಾಕ್ಟ್ಲಿ ಎಲ್ ಪಾಯಿಂಟಿಗೆ ಎಷ್ಟು ಶಾಟ್ ತಗೋಬೇಕು ಅದೆಲ್ಲ ಎಕ್ಸಾಕ್ಟ್ಲಿ ಗೊತ್ತು, ಆಕ್ಯುರೇಟ್ ಆಗಿದ್ರು. ಜಾಸ್ತಿ ಎಲ್ಲೂ ನಮಗೆ ಅಂದ್ರೆ ಎಕ್ಸ್ಟ್ರಾ ಶಾಟ್ಸ್ ತಗೊಂಡು ಆಮೇಲೆ ನೋಡೋಣ ಆ ಥರದ್ದೆಲ್ಲ ಇರಲಿಲ್ಲ. He was to the point, to the point. So yeah, thank you. ಈ ಸಿನಿಮಾದಲ್ಲಿ ಹೀರೋಯಿನ್ ಏನು ಕೊಟ್ಟಿಲ್ಲ ನನಗೆ, ಅಂದ್ರೆ ಇದಾರೆ, ನಾಮಕೆ ವಾಸ್ತೆ ತರ ಒಬ್ರು ಇದಾರೆ, ಬಟ್ ಏನೋ ಆ ಥರದ್ದೇನೋ ಅವಕಾಶ ಇರ್ಲಿಲ್ಲ.
ಆ ಬೇಜಾರಿದೆ ನಿಮ್ಗೆ ಅಂತ.
ಹಾ, ಅದು ಬೇಜಾರಿದೆ.
And thank you, thank you ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. All the best. Teaser ತುಂಬಾ ಚೆನ್ನಾಗಿದೆ. ನಾನು ನಿಮ್ಗೆ ಹೇಳೋದು ಮರ್ತ್ಬಿಟ್ಟೆ, ನಾನು ಟ್ರಾವೆಲ್ ಮಾಡ್ತಾ ಇದ್ದೆ. Very nice, I love the teaser. Thank you.
So.